ಸೋಮನಾಥ ದೇವಾಲಯದಲ್ಲಿರುವ ವಿಶೇಷ ಬಾಣಸ್ತಂಭದ ನಿಗೂಢ ರಹಸ್ಯ ಏನು ಗೊತ್ತಾ? ಇದುವರೆಗೆ ಯಾರಿಂದಲೂ ಪರಿಹರಿಸಲು ಸಾಧ್ಯವಾಗದ ಆ ರಹಸ್ಯ ಏನು? ಸ್ತಂಭದ ಮೇಲೆ ಸಂಸ್ಕೃತದಲ್ಲಿ ಕೆತ್ತಿದ ಬರಹ ಏನು ಹೇಳುತ್ತದೆ? ಆಧುನಿಕ ತಂತ್ರಜ್ಞಾನಗಳು ಯಾವುವೂ ಇರದಿದ್ದ ಕಾಲದಲ್ಲಿ ಭಾರತೀಯ ಜ್ಞಾನ ಪರಂಪರೆಯ ಆಳ ಎಷ್ಟಿತ್ತು ಗೊತ್ತಾ? ಆಧ್ಯಾತ್ಮಿಕ ಪ್ರಾಮುಖ್ಯತೆ ಮತ್ತು ಅದ್ಭುತ ವಾಸ್ತುಶಿಲ್ಪದ ಸಂಕೇತವಾಗಿರುವ ಭಾರತದ ಪಶ್ಚಿಮ ಕರಾವಳಿಯಲ್ಲಿರುವ ಸೋಮನಾಥ ದೇವಾಲಯದ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಆದರೆ ಇಲ್ಲಿ ಶತಮಾನಗಳಿಂದ ಬಗೆಹರಿಯದೆ ಉಳಿದಿರುವ ಒಂದು ನಿಗೂಢತೆ ಅಡಗಿದೆ. ಅಂದ್ರೆ ಇಲ್ಲಿಯವರೆಗೆ ಯಾರಿಗೂ ಅದರ ರಹಸ್ಯವನ್ನ ಪರಿಹರಿಸಲು ಸಾಧ್ಯವಾಗಿಲ್ಲ. ವಾಸ್ತವವಾಗಿ ದೇವಾಲಯದ ಅಂಗಳದಲ್ಲಿ ಒಂದು ಸ್ತಂಭವಿದೆ. ಇದನ್ನು ಬಾಣ ಸ್ತಂಭ ಎಂದು ಕರೆಯಲಾಗುತ್ತದೆ. ಏನೀ ಸ್ತಂಭದ ವಿಶೇಷತೆ, ಇಲ್ಲಿರುವ ರಹಸ್ಯವಾದ್ರೂ ಏನು ತಿಳಿಯೋಣ ಬನ್ನಿ. ಮೂಲತಃ ಸೋಮನಾಥ ದೇವಾಲಯವು ಹೊರಗಿನ ಆಕ್ರಮಣಕಾರರಿಂದ ಹದಿನೇಳು ಬಾರಿ ದಾಳಿಗೊಳಗಾಗಿದೆ. ಆದರೆ ಅಷ್ಟೂ ದಾಳಿಗಳ ಬಳಿಕವೂ ಅದು ಮತ್ತೆ ಮತ್ತೆ ನವೀಕರಣಗೊಂಡು ಇನ್ನೂ ಕೂಡ ತಲೆ ಎತ್ತಿ ನಿಂತಿದೆ. ದೇವಾಲಯದ ದಕ್ಷಿಣಕ್ಕೆ ಸಮುದ್ರ ತೀರದಲ್ಲಿ ಬಹಳ ಪ್ರಾಚೀನವಾದ ಒಂದು ಸ್ತಂಭವಿದೆ. ದೇವಾಲಯದ ಜೊತೆಗೆ ಇದನ್ನು ಸಹ ನವೀಕರಿಸಲಾಗಿದೆ. ಈ ಸ್ತಂಭದ ಬಗ್ಗೆ ಇತಿಹಾಸದಲ್ಲಿ ಉಲ್ಲೇಖವಿದೆ. ಇದರರ್ಥ ಅದು ಆ ಸಮಯದಲ್ಲೇ ಅಲ್ಲಿತ್ತು ಅಂತಾಯ್ತು. ಸಮುದ್ರದ ಕಡೆಗೆ ಮುಖ ಮಾಡಿರುವ ಈ ಸ್ತಂಭವನ್ನ ಬಾಣ ಸ್ತಂಭ ಎನ್ನಲಾಗುತ್ತದೆ. ಸ್ತಂಭದ ಮೇಲ್ಭಾಗದಲ್ಲಿ ಸಮುದ್ರದ ಕಡೆಗೆ ತೋರಿಸುವ ಬಾಣವನ್ನ ನಿರ್ಮಿಸಲಾಗಿದೆ. ಈ ಸ್ತಂಭದ ಅಸ್ತಿತ್ವವನ್ನು ಏಳನೇ ಶತಮಾನದ ಕೆಲವು ಪ್ರಾಚೀನ ಪುಸ್ತಕಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ತಂಭದ ಮೇಲೆ ಸಂಸ್ಕೃತದಲ್ಲಿ ಕೆತ್ತಿದ ಒಂದು ಬರಹವು ಹೀಗೆ ಹೇಳುತ್ತದೆ: ಆ ಸಮುದ್ರಾಂತ ದಕ್ಷಿಣ ಧ್ರುವ ಪರ್ಯಂತ ಅಬಾಧಿತ ಜ್ಯೋತಿರ್ಮಾರ್ಗ. ಅಂದ್ರೆ ಸಮುದ್ರದ ಈ ಹಂತದಿಂದ ದಕ್ಷಿಣ ಧ್ರುವದವರೆಗೆ ಯಾವುದೇ ಭೂಪ್ರದೇಶವಿಲ್ಲ ಎಂದರ್ಥ. ಈಗ ನೀವು ಸೋಮನಾಥ ಮಂದಿರದಿಂದ ದಕ್ಷಿಣಕ್ಕೆ ನೇರವಾಗಿ ಪ್ರಯಾಣಿಸಲು ಪ್ರಾರಂಭಿಸಿದರೆ ಹನ್ನೊಂದು ಸಾವಿರ ಕಿಲೋಮೀಟರ್ ದೂರದಲ್ಲಿರುವ ದಕ್ಷಿಣ ಧ್ರುವವನ್ನು ಅಂದ್ರೆ ಅಂಟಾರ್ಟಿಕಾವನ್ನು ತಲುಪುವವರೆಗೆ ನಿಮಗೆ ಯಾವುದೇ ಪರ್ವತ ಅಥವಾ ಭೂಮಿ ಸಿಗುವುದಿಲ್ಲ ಎಂಬುದು ಎಷ್ಟು ಆಕರ್ಷಕ ಸಂಗತಿ ಅಲ್ವಾ? ಇದು ಒಂದು ಕುತೂಹಲಕಾರಿ ಪ್ರಶ್ನೆಯನ್ನ ಹುಟ್ಟುಹಾಕುತ್ತದೆ. ನಮ್ಮ ಪೂರ್ವಜರು ಏಳನೇ ಶತಮಾನದಲ್ಲಿ ಅಥವಾ ಅದಕ್ಕಿಂತಲೂ ಸಾವಿರಾರು ವರ್ಷಗಳ ಮೊದಲು ಈ ಸಂಗತಿಯನ್ನ ಹೇಗೆ ತಿಳಿದಿದ್ರು? ಒಂದು ಸಾವಿರದ ಐನೂರು ವರ್ಷಗಳ ಹಿಂದೆ ಯಾವುದೇ ಉಪಗ್ರಹ ಮತ್ತು ವಿಮಾನಗಳು ಇರದೇ ಇದ್ದಂತಹ ಕಾಲದಲ್ಲಿ ನಮ್ಮ ಪ್ರಾಚೀನ ತಂತ್ರಜ್ಞಾನವು ಇದನ್ನು ಉಲ್ಲೇಖಿಸುವಷ್ಟು ಪ್ರಬಲವಾಗಿತ್ತು. ಹಾಗಾದ್ರೆ ಆ ಕಾಲದಲ್ಲಿ ನಮ್ಮ ಪೂರ್ವಜರ ಜ್ಞಾನ ದೃಷ್ಟಿ ಹೇಗಿತ್ತು ನೋಡಿ.